ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎದ್ದು ನಿಂತು ಅವರಿಗೆ ಗೌರವದ ಚಪ್ಪಾಳೆ ಸೂಚಿಸಬೇಕಾಗಿ ಮನವಿ ಮಾಡ್ಕೊತಾ ಇದ್ದೀವಿ ಬಂಧುಗಳೇ. ಸಂಸದರಾಗಿರ್ತಕ್ಕಂಥ ತುಕಾರಾಮ್ ಸರ್ ಅವರು ಬಂದಿದ್ದಾರೆ. ಹಾಗೆ hospete ಈಗ ರಿಬ್ಬನ್ ಕತ್ತರಿಸುವ ಮುಖಾಂತರ ಈ ಒಂದು ವೇದಿಕೆಯ ಕಾರ್ಯಕ್ರಮಕ್ಕೆ ಆಗಮಿಸಿದ ತಳಿಗಳಿಗೆ ವಿಶೇಷವಾದ ಗೌರವದ ಅದ್ದೂರಿಯಾಗಿ ಕಾಣ್ತಾ ಇದೆ ಅಂತ ತಿಳಿಸಿದ್ದಾರೆ. ಅಲ್ಲಿ ನಂದೀಪುರದ ಮಹೇಶ್ವರ ಸ್ವಾಮೀಜಿಗಳವರು ಆಗಮಿಸಿದ್ದಾರೆ. ಹಾಗೆಯೇ ಸಂಸದರಾಗಿರ್ತಕ್ಕಂಥ ತುಕಾರಾಮ್ ಸರ್ ಅವರು, ಹಾಗೆಯೇ hospete ಕ್ಷೇತ್ರದ ಪುಂಗನೂರು ತಳಿಗಳ ಗೋಪೂಜೆ ನಡೀತಾ ಇದೆ. ಗೋಪೂಜೆಯ ನಂತರ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗುತ್ತಿದೆ. ದಯವಿಟ್ಟು ದಯವಿಟ್ಟು ಶಾಂತ ರೀತಿಯಿಂದ ಎಲ್ಲರೂ ಕೂತಿರ್ಬೇಕು. ಪೂಜೆ ನಡೀತಾ ಇದೆ, ಗೋಮಾತೆಯ ಪೂಜೆ ನಡೀತಾ ಇದೆ. ಅಕ್ಷತಾರ್ಪಣೆ ಆಯಿತು, ಹಾಗೆಯೇ ಅಕ್ಷತಾರ್ಪಣೆ ನೆರವೇರುತ್ತಾ ಇದೆ. ಪೂಜೆಯನ್ನ ನಂದೀಪುರದ ಮಹೇಶ್ವರ ಶ್ರೀ ಸ್ವಾಮೀಜಿಗಳವರು ನೆರವೇರಿಸಿಕೊಡ್ತಾ ಇದ್ದಾರೆ. ಇನ್ನೇನು ಮುಕ್ಕೋಟಿ ದೇವತೆಗಳು ಗೋಮಾತೆಯ ಅಂಗ ಅಂಗವೆಲ್ಲರೂ ಸಾಕ್ಷೀಭೂತರಾಗಿದ್ದೀರಿ.
ಕೆಳಗ್ ಕೊಡು, ಕೆಳಗ್ ಕೊಡು.
ದಯವಿಟ್ಟು ಒಂದು ಗೌರವದ ಚಪ್ಪಾಳೆ ನೀಡಬೇಕಾಗಿ. ಹಾಗೆಯೇ ಜಿಲ್ಲೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹಂಪಿ ಉತ್ಸವ 2020. ಈಗ ಉದ್ಘಾಟನೆ ನೆರವೇರಿಕೊಡ್ತಾ ಇದೆ. ದೀಪ ಬೆಳಗಿಸುವುದರ ಮುಖಾಂತರ ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ. ಒಂದು ಗೌರವದ ಚಪ್ಪಾಳೆ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಮೀರ್ ಅಹಮದ್ ಸರ್ ಅವರಿಗೆ, ಹಾಗೆಯೇ ಸಂಸದರಾಗಿರ್ತಕ್ಕಂಥ ತುಕಾರಾಮ್ ಸರ್ ಅವರಿಗೆ, ಹಾಗೆಯೇ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಮ್ಮ ಗವಿಯಪ್ಪನವರಿಗೂ, ವೇದಿಕೆ ಮೇಲೆಗೆ ದಯವಿಟ್ಟು ನಂದಿಪುರದ
ನನ್ನ ನಮಸ್ಕಾರಗಳು. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್. ಕಾರ್ಯಕ್ರಮ ಇದ್ದಿದ್ದ ಕಾರಣಕ್ಕೆ ಇವತ್ತು ಬಹಳ ಜನ ರೈತರು ಇಲ್ಲಿ ಬಂದಿದ್ದಾರೆ. ಇವತ್ತು ಕಾಂಪಿಟೇಷನ್ ಅಲ್ಲಿ 4 ಹಸುವನ್ನ ಗೆದ್ದಿದ್ದಾರೆ. ಡಿಪಾರ್ಟ್ಮೆಂಟ್ ವತಿಯಿಂದ 200 ಹಸುಗಳು ಬಂದಿದ್ರು. ಡಿಪಾರ್ಟ್ಮೆಂಟ್ ವತಿಯಿಂದ ಏನು 5,000 7,500 ಏನೋ ಕೊಡ್ತಾರಂತೆ. ಇವತ್ತು 4 ಹಸುವನ್ನ ಗೆದ್ದಿದಾರಂತ ನನ್ನ ಮಾಹಿತಿ ನನ್ನ ತುಕಾರಾಮ್ ಸರ್ನ, ಗೋಯಪ್ಪ ಸರ್ನ ಕೊಟ್ಟಿದ್ದಾರೆ. ನನ್ನ ಕಡೆಯಿಂದ ಅವ್ರನ್ನ ಸನ್ಮಾನ ಮಾಡಿ 50-50 ಸಾವಿರ ರೂಪಾಯಿ ನಮ್ಮ ಕಡೆಯಿಂದ, ಗೋಯಪ್ಪ ಸರ್ ಕಡೆಯಿಂದ, ತುಕಾರಾಮ್ ಸಾಬ್ ಕಡೆಯಿಂದ, ನನ್ನ ಕಡೆಯಿಂದ 50-50 ಸಾವಿರ 4 ಜನಕ್ಕೆ 2 ಲಕ್ಷ ರೂಪಾಯಿ ನಮ್ಮ ಕಡೆಯಿಂದ ಕೊಡ್ತಾ ಇದೀವಿ.
Pete B09 Hallikere B Basappa ತಂದೆ ನಾಗಪ್ಪ ಗಾದಿಗ್ನೂರು ಎರಡನೇರು. C25 Hallikere ಬಾಳಾಪುರದ ಶಂಕರಪ್ಪ ತಂದೆ ಯಂಕಪ್ಪ ಹಳೆ ಮಲಪನಗುಡಿ. A22 K Mohammed ತಂದೆ ರೋಪ್ hospete ಹಳ್ಳಿಕೆರೆ. ಒಟ್ಟ 4 ಜನ ಫಸ್ಟ್ ಪ್ರೈಸ್ ಬಂದೆ. ಉಳಿದವರಿಗೆಲ್ಲ ಸರ್ಕಾರ ಕಡೆ ಸಮಾಧಾನಕರ ಬಹುಮಾನ ಎಲ್ಲರಿಗೂ ಕೊಡ್ತಾ ಇದ್ದಾರೆ. ನಮಸ್ಕಾರ.
Vijayanagara ವತಿಯಿಂದ 13, 14, 15 ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ MP Prakash ಅವರ ಒಂದು ಕನಸಿನಂತೆ ಇವತ್ತು ನಮ್ಮ ಸರ್ಕಾರ ಕೂಡ ಜಿಲ್ಲಾಡಳಿತದಿಂದ ಹಂಪಿ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಈ ಉತ್ಸವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಉದ್ಘಾಟನೆ ಮಾಡ್ತಾರೆ. ಉತ್ಸವದಲ್ಲಿ ಭಾಗವಹಿಸಿ 3 ದಿನಗಳ ಕಾಲ ನಡೆಯುವ ಹಂಪಿ ಉತ್ಸವದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕು. ಈ ಒಂದು ಸಂತೋಷದಲ್ಲಿ ಎಲ್ಲರೂ ಭಾಗಿಯಾಗಬೇಕು ಅಂತೇಳಿ ಅಖಂಡ ನಮ್ಮ Ballari ಜಿಲ್ಲೆ ಮತ್ತು ನಾಡಿನ ಎಲ್ಲ ಜನರಿಗೂ ಕೂಡ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ, ಯಶಸ್ವಿ ಮಾಡ್ರಿ ಅಂತೇಳಿ. ಸ್ಟಾಪ್ ಮಾಡಿ ನೆಕ್ಸ್ಟ್ ಈಗ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.